ನಮಸ್ಕಾರ ಮಿತ್ರರೇ, ನೀವಿನ್ನೂ ನಮ್ಮ Janapriya Media ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೇ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮುಂದಿನ ವಿಡಿಯೋಗಳನ್ನು ನೋಡಿ. ಈ ವಿಡಿಯೋದಲ್ಲಿ ಯಾರ ಬಗ್ಗೆ ಇವತ್ತು ಮಾತಾಡ್ತಾ ಇದ್ವಿ ಅಂತ ನೀವು ಅಂದ್ಕೊಂಡ್ರ? ಇವರು ಯಾರು, ಇವರ ಹಿನ್ನೆಲೆ ಏನು, ಇವರು ಏನು ಸಾಧನೆ ಮಾಡಿದರು, ನಮ್ಮ ಸಮಾಜಕ್ಕೆ ಇವರ ಕೊಡುಗೆ ಏನು ಅನ್ನೋದನ್ನು ಸಂಪೂರ್ಣವಾಗಿ ತಿಳಿಸ್ತೀವಿ. ನೀವು ಕೊನೆಯವರೆಗೂ ಈ ವಿಡಿಯೋವನ್ನು ನೋಡಿ. ನೀವು ಯಾರನ್ನಾದರೂ ನಾಸ್ಟ್ರಡಾಮಸ್ ಗೊತ್ತಾ ಅಂತ ಕೇಳಿ, ಓಹೋ ಅವರು ಗೊತ್ತಿಲ್ಲದಲೇ ಏನು ಅಂತ ಸಾಮಾನ್ಯ ಮಕ್ಕಳಿಂದ ದೊಡ್ಡವ್ರವರೆಗೂ ಹೇಳ್ತಾರೆ. ಹಾಗಾದರೆ ನೀವು ಅವರನ್ನೇ ಒಂದು ಮತ್ತೊಂದು ಪ್ರಶ್ನೆ ಕೇಳಿ, ವೀರಬ್ರಹ್ಮೇಂದ್ರ ಸ್ವಾಮಿಗಳು ಗೊತ್ತಾ ಅಂತ ಕೇಳಿ, ಹೌದಾ, ಹಾಗಂದ್ರೆ ಯಾರು, ಅವ್ರು ಎಲ್ಲಿದ್ದರು, ಏನಂತೆ ಅವರು ಅಂತ ನಿಮಗೆ ಮರುಪ್ರಶ್ನೆಯನ್ನು ಹಾಕ್ತಾರೆ. ಯಾಕೆ ಅಂತ ಹೇಳಿದರೆ ಇದು ನಮ್ಮ ಇವತ್ತಿನ ಸ್ಥಿತಿ. ಹಾಗಾದರೆ ನಾಸ್ಟ್ರಡಾಮಸ್ ಅಂದರೆ ಯಾರು, ವೀರಬ್ರಹ್ಮೇಂದ್ರ ಸ್ವಾಮಿಗಳು ಅಂದರೆ ಯಾರು ಅನ್ನೋ ವಿಚಾರವನ್ನು ನಾವು ನಿಮಗೆ ವಿವರವಾಗಿ ತಿಳಿಸ್ತಾ ಹೋಗ್ತೀನಿ. ನೀವು ಕೊನೆವರೆಗೂ ಕೇಳ್ತಾ ಇರ್ತೀರಿ ಅನ್ನೋದು ನನ್ನ ಭಾವನೆ. ನಾಸ್ಟ್ರಡಾಮಸ್ ಫ್ರೆಂಚ್ ದೇಶದ ಪ್ರಜೆ. ಇವರು ಪ್ರಸಿದ್ಧ ಆಸ್ಟ್ರೋಲೈಸರ್ ಆಗಿದ್ದರು. ಇವರು ಬರೆದಿಟ್ಟು ಹೋದಂಥ ಹೇಳಿದಂಥ ಅನೇಕ ಭವಿಷ್ಯದ ವಿಚಾರಗಳು ನಿಜವಾಗಿದೆ. ಅದರಲ್ಲಿ ಎರಡನೇ ಮಹಾಯುದ್ಧ ನಡೆಯುತ್ತೆ ಅಂತ ಹೇಳಿದರು, ಅದು ನಿಜವಾಗಿದೆ. ಹಾಗೆ ಅನೇಕ ವಿಚಾರಗಳ ಬಗ್ಗೆ ತಮ್ಮ ಫಿಲಾಸಫರ್ನಲ್ಲಿ ಬರೆದಿಟ್ಟು ಹೋಗಿದ್ದರು, ಅವೆಲ್ಲವೂ ಕೂಡ ನಿಜವಾಗಿದೆ, ಅದು ಸತ್ಯ ಕೂಡ. ಯಾಕೆ ಅಂದರೆ ಭಾರತದಂಥ ಪುಣ್ಯ ಭೂಮಿಯಲ್ಲಿ ಇದ್ದವ್ರಿಗೂ ಕೂಡ ಅವ್ರ ಬಗ್ಗೆ ಗೊತ್ತು. ನಾನು ಇವತ್ತು ಹೇಳೋದಕ್ಕೆ ಹೊರಟಿರೋದು ಅಂಥದ್ದೇ ಒಂದು ವಿಚಾರ. ಹಾಗಾದರೆ ಯಾರಾದರೂ ಇಂಥ ಮಹಾನ್ ಪುರುಷರು, ಯೋಗ ಪುರುಷರು ನಮ್ಮ ಭಾರತದ ಪುಣ್ಯ ಭೂಮಿಯಲ್ಲಿ ಯಾರಾದರೂ ಇದ್ರಾ ಅಂದರೆ ಬಹುತೇಕರಿಗೆ ಅದು ಗೊತ್ತಿಲ್ಲ. ಹಾಗಂತ ಯಾಕೆ ಗೊತ್ತಿಲ್ಲ ಅಂತ ಹೇಳಿದರೆ ಯಾರೂ ತಿಳಿಸ್ಕೊಟ್ಟಿಲ್ಲ. ಖಂಡಿತ ಇಲ್ವಾ ಅಂದರೆ ಖಂಡಿತ ಇದ್ದಾರೆ. ಅವರೇ ನಮ್ಮ ವೀರಬ್ರಹ್ಮೇಂದ್ರ ಸ್ವಾಮಿಗಳು. ಯಾರಿಗಾದರೂ ಬೆಂಗಳೂರು ಅಂತ ಹೆಸರು ಗೊತ್ತಿಲ್ಲ ಅಂದರೆ ಅವ್ರಿಗೆ ಏನಂತ ಹೇಳೋದು?
ಬೆಂಗಳೂರು ಅನ್ನೋ ಹೆಸರು ಇಡೀ ಜಗತ್ತಿಗೆ ಗೊತ್ತು. ಜಗತ್ತಿನ ಒಂದು ಸಂಸ್ಥೆಯಾದರೂ ಕೂಡ ತನ್ನ ಕಚೇರಿಯನ್ನು ಬೆಂಗಳೂರಿನಲ್ಲಿ ಸ್ಥಾಪಿಸಬೇಕು ಅನ್ನೋದು ಆಸೆಯಾಗಿರುತ್ತಂತೆ. ಇಂಥ ಬೆಂಗಳೂರಿನಿಂದ ನಂದಿ ಬೆಟ್ಟ ಯಾರಿಗಾದ್ರೂ ಗೊತ್ತಾ ಅಂದರೆ, ಓಹೋ ನಂದಿ ಬೆಟ್ಟ ಗೊತ್ತಿಲ್ವಾ? ಅದರಲ್ಲೂ ಯುವಕರು ಯುವತಿಯರು ಇಂಥವರಿಗೆ ನಂದಿ ಬೆಟ್ಟದ ಹೆಸರು ಕೇಳಿದರೆ ಸಾಕು, ನಾವು ಒಮ್ಮೆ ಹೋಗಬೇಕು ಅಂತ ಆಸೆ ಪಡ್ತಾರೆ. ಇರಲಿ, ಇಲ್ಲಿಂದನೇ ಪಕ್ಕದ ದೂರದಲ್ಲಿರುವಂಥ ಚಿಕ್ಕಬಳ್ಳಾಪುರ ಯಾರಿಗೆ ತಾನೇ ಗೊತ್ತಿಲ್ಲ? ಈ ಚಿಕ್ಕಬಳ್ಳಾಪುರ ಅನ್ನೋದು ಬಹಳ ಪ್ರಸಿದ್ಧವಾದ ಒಂದು ಸ್ಥಳವಾಗಿದೆ. ಯಾಕೆ ಅಂತ ಹೇಳಿದರೆ, ವಿಶ್ವೇಶ್ವರಯ್ಯವರು ಹುಟ್ಟಿದ್ದು ಇದೇ ಚಿಕ್ಕಬಳ್ಳಾಪುರ ಪಕ್ಕದ ಮುದ್ದೇನಹಳ್ಳಿಯಲ್ಲಿ. ನಂದಿ ಬೆಟ್ಟ ಪಕ್ಕದಲ್ಲಿ ಇರುವಂಥ ಭೋಗನಂದೀಶ್ವರ ದೇವಾಲಯವು ಶಿಲ್ಪಕಲೆಗೆ ಹೆಸರಾಗಿದೆ. ಹಾಗೆ ಪಕ್ಕದಲ್ಲಿಯೇ ಮುದ್ದೇನಹಳ್ಳಿ ವಿಶ್ವೇಶ್ವರಯ್ಯನವರಿಗೆ ಹೆಸರಾಗಿದೆ. ಇದೇ ರೀತಿ ಇನ್ನೊಬ್ಬರು ಪಕ್ಕದಲ್ಲಿಯೇ ಬಹಳ ಪ್ರಸಿದ್ಧವಾದ ಮಹಾಯೋಗಿಗಳು ಆಡಿ ಬೆಳೆದಂಥ ಸ್ಥಳ ಯಾವುದು ಅಂತ ಹೇಳಿದರೆ, ಪಕ್ಕದಲ್ಲೇ ಚಿಕ್ಕಬಳ್ಳಾಪುರ ನಗರದಿಂದ ಪಕ್ಕದಲ್ಲೇ ಇರುವಂಥ ಒಂದು ಕಳಾವರ ಅನ್ನೋ ಒಂದು ಗ್ರಾಮ ಇದೆ. ಆ ಗ್ರಾಮಕ್ಕೆ ಸಾವಿರಾರು ವರ್ಷಗಳ ಇತಿಹಾಸ ಇದೆ. ಆ ಗ್ರಾಮವು ನಂದಿ ಬೆಟ್ಟದ ಅಂದರೆ ಸ್ಕಂದಗಿರಿ ಬೆಟ್ಟಗಳ ತಪ್ಪಲಿನಲ್ಲಿರುವಂಥ ಆ ಗ್ರಾಮವು ಪ್ರಸಿದ್ಧವಾಗಿದೆ. ಯಾಕೆ ಅಂತ ಹೇಳಿದರೆ, ಆ ಸ್ಕಂದಗಿರಿ ಬೆಟ್ಟದ ತಪ್ಪಲಿನಲ್ಲಿ ಒಬ್ಬ ಮಹಾಯೋಗಿಗಳು ಆಡಿ ಬೆಳೆದಂಥ ಸ್ಥಳ ಅದು. ಅದೇ ಪಾಪಗ್ನಿ ಮಠ. ಅದು ಇವತ್ತು ಬಹಳ ಪ್ರಸಿದ್ಧವಾಗಿದೆ. ಈ ಪಾಪಗ್ನಿ ಮಠವು ಬಹಳ ಅಂದರೆ ಹದಿನಾರನೇ ಶತಮಾನದಲ್ಲಿ ಇಲ್ಲಿ ಇಬ್ಬರು ದಂಪತಿಗಳು ಇರ್ತಾರೆ. ಆ ದಂಪತಿಗಳ ಹೆಸರು ವೀರಭೋಜಾಚಾರ್ಯ ಮತ್ತು ಪಾಪಮಾಂಬ ಎನ್ನುವ ದಂಪತಿಗಳು ಕಾಶಿ ವಿಶ್ವನಾಥನ ಬಹಳ ಅನುಗ್ರಹದಿಂದ ಪೂಜಿಸಿಕೊಂಡು ಮಠವನ್ನು ನಡೆಸಿಕೊಂಡು ಬರ್ತಾ ಇರ್ತಾರೆ. ಹೀಗಿರುವಾಗ ಇವರ ಈ ಒಂದು ಭಕ್ತಿ ಪ್ರಧಾನ ನಿಜವಾಗ್ಲೂ ಬಹಳ ಪ್ರಸಿದ್ಧವಾಗಿರುತ್ತೆ. ಈ ಪ್ರಸಿದ್ಧವಾಗಿ ಇರುವಂಥ ಸಂದರ್ಭದಲ್ಲಿ ಒಂದು ನೋವಿನ ಸಂಗತಿ ಅಂತ ಹೇಳಿದರೆ, ಈ ದಂಪತಿಗಳಿಗೆ ಮಕ್ಕಳು ಇರೋದಿಲ್ಲ. ಈ ಮಕ್ಕಳಿಲ್ಲದ ಕಾರಣದಿಂದ ಇವರು ಪ್ರತಿ ವರ್ಷವೂ ಕೂಡ ಕಾಶಿಗೆ ಹೋಗಿ ಕಾಶಿ ವಿಶ್ವನಾಥನ ದರ್ಶನವನ್ನು ಮಾಡ್ಕೊ ಬರೋದು ಇವರ ಹವ್ಯಾಸವಾಗಿತ್ತು. ಹೀಗಿರುವಾಗ ಇವರಿಗೆ ಒಂದು ದತ್ತು ಮಗದ ಮಗನ ಅವಶ್ಯಕತೆ ಇತ್ತು. ಆಗ ಅವರು ಒಂದು ದತ್ತು ಮಗುವನ್ನು ತಗೊಳ್ಳದಲ್ಲಿ ಆ ಮಗುವನ್ನು ಬೆಳೆಸ್ತಾರೆ. ಆ ಬೆಳೆಸಿದಂಥ ಮಗು ಬೇರೆ ಯಾರೂ ಅಲ್ಲ, ವೀರಬ್ರಹ್ಮೇಂದ್ರ ಸ್ವಾಮಿಗಳೇ ಆಗಿರ್ತಾರೆ. ಇಂಥ ಸಂದರ್ಭದಲ್ಲಿ ವೀರಬ್ರಹ್ಮೇಂದ್ರ ಸ್ವಾಮಿಗಳು ಆಡಿ ಬೆಳೀತಾ ಇರುವಂಥ ಸಂದರ್ಭದಲ್ಲಿ ವೀರಭೋಜಾಚಾರ್ಯರು ನಿಧನರಾಗ್ಬಿಡ್ತಾರೆ. ಆವಾಗ ಈ ಬಾಲಕನಿಗೆ ಅವರನ್ನು ಬ್ರಹ್ಮಯ್ಯ ಎಂದು ಕರೀತಾ ಇರ್ತಾರೆ. ಈ ಬ್ರಹ್ಮಯ್ಯನವರು ಚಿಕ್ಕ ಪ್ರಾಯದಲ್ಲಿಯೇ ತಾಯಿಯೊಂದಿಗೆ ಬೆಳೀತಾ ಇರಬೇಕಾದ್ರೆ ಇವರ ತೇಜಸ್ಸು ಗುಣಗಳನ್ನು ನೋಡಿದಾಗ ತಾಯಿಗೆ ಬಹಳ ಆತಂಕವಾಗುತ್ತೆ. ಈ ಮಗು ಮುಂದೆ ಏನಾಗಬಹುದು, ಅವ್ರು ಹೇಳುವ ಮಾತುಗಳು, ಅವರ ತತ್ವಗಳು ಬಹಳ ವಿಚಿತ್ರವಾಗಿ ನಡೀತಾ ಇರ್ತವೆ, ವರ್ತಿಸ್ತಾ ಇರ್ತವೆ. ಆಗ ತಾಯಿಯನ್ನು ಬಿಟ್ಟು ಹೇಗಿರೋದು ಅಂದರೆ ಅವರ ಮಗನಿಗೆ, ಆ ಮಗ ಅವರು ಪಂಚ ಪ್ರಾಣವನ್ನೇ ಇಟ್ಕೊಂಡಿದ್ದಂಥ ಈ ವೀರಪಾಪಮ್ಮ ಬಗ್ಗೆ ನಿಜವಾಗ್ಲೂ ಒಂದು ಸಲ ದುಃಖ ಆಗುತ್ತೆ. ಆದರೆ ಮಗುವಿನ ಹೇಳಿಕೆಗಳು, ಅವನ ಬಾಲ್ಯದ ವಯಸ್ಸಿಗೆ ಮೀರಿದ ಮಾತುಗಳು ನಿಜಕ್ಕೂ ಅದ್ಭುತ ಅಂತ ಅನಿಸುತ್ತೆ. ಅನೇಕ ತಾಯಿಯೊಂದಿಗೆ ಅನೇಕ ಚರ್ಚೆಗಳನ್ನು ಮಾಡುತ್ತಾ ತಾನು ಮನುಷ್ಯ ಹೇಗೆ ಬಾಳ್ತಾನೆ, ಯಾಕೆ ಮನುಷ್ಯ ಹೇಗೆ ವರ್ತಿಸ್ತಾನೆ, ತಂದೆ ಮಕ್ಕಳ ಜೀವನ ಏನು, ಮಕ್ಕಳು ಹೇಗೆ ಹುಟ್ಟುತ್ತಾರೆ ಅನ್ನೋದೆಲ್ಲ ಹೇಳುವಾಗ ತಾಯಿಯಾದಂಥ ವೀರಪಾಪಮ್ಮನ ಬಗ್ಗೆ ನಿಜಕ್ಕೂ ಗಾಬರಿಯಾಗೋಗುತ್ತೆ. ಇಂಥ ವೀರಪಾಪಮ್ಮಂಬವರು ತಮ್ಮ ಮಗುವನ್ನು ಆತಂಕದಲ್ಲೇ ಬೆಳೆಸ್ತಾ ಇರುವಾಗ ಅವು ಆ ಬಾಲಕನ ಮಾತುಗಳು ನಿಜವಾಗ್ಲೂ ಅದ್ಭುತ ಮಾತುಗಳಾಗಿದ್ದರೂ ಕೂಡ ತಾಯಿಯಾದವರಿಗೆ ಏನೋ ಒಂದು ಸಂಕಷ್ಟ, ನನ್ನ ಏನೋ ಒಂದು ಆಗ್ತಾ ಇದೆ, ಏನೋ ನಡೀತಾ ಇದೆಯಲ್ಲ ಅಂತ ಅನಿಸುತ್ತೆ. ಆದರೆ ಆ ಬಾಲಕನ ತೇಜಸ್ಸಿನ ಮನಸ್ಸಿನ ಭಾವನೆಗೆ ಅವರಿಗೆ ವಿರುದ್ಧವಾಗಿ ಹೇಳೋಕ್ಕೆ ಆಗಲ್ಲ. ಹಾಗೂ ಇವರು ನಾನು ದೇಶಾಂತರವನ್ನು ಹೋಗಬೇಕು ಅಂತ ಹೇಳಿ ಒಮ್ಮೆ ಈ ವೀರಬ್ರಹ್ಮಯ್ಯನು, ಬಾಲಕ ವೀರಬ್ರಹ್ಮಯ್ಯನು ಮನೆಯನ್ನು ತೊರೆದು ಒಂದು ಯುವಕನಾಗಿದ್ದಾಗ ಮನೆಯನ್ನು ತೊರೆದು ಹೊರಟೇ ಬಿಡ್ತಾರೆ. ಈ ಹೊರಟಿ ಹೋಗಿದ್ದು ಎಲ್ಲಿಗೆ ಅಂದರೆ ಈಗಿನ ಆಂಧ್ರ ಪ್ರದೇಶದ ಕಡಪ ಜಿಲ್ಲೆಗೆ. ಅಂದರೆ ಅಂದಿನ ಕಾಲಕ್ಕೆ ಇದು ಪ್ರಾಂತೀಯ ಆಗಿತ್ತೇ ವಿನಃ ಇಲ್ಲಿ ಯಾವುದೇ ರಾಜ್ಯ ರಾಜ್ಯ ಅಂತ ಇರಲಿಲ್ಲ. ನಿಮಗೆಲ್ಲರಿಗೂ ಗೊತ್ತೇ ಇದೆ. ಆಗ ವಿಜಯನಗರ ಸಾಮ್ರಾಜ್ಯ ಈ ರೀತಿ ರಾಜ್ಯಗಳ ವ್ಯಾಪಕತೆ ಇತ್ತೇ ವಿನಃ ಯಾವುದೇ ಬೇರೆ ರೀತಿ ಇರಲಿಲ್ಲ. ಹಾಗಿದ್ದಾಗ ಈ ವೀರಬ್ರಹ್ಮಯ್ಯನು ಆಂಧ್ರದ ಕಡಪ ಕಡೆಗೆ ಹೋಗ್ತಾರೆ. ಕಡಪದ ಹತ್ತಿರ ಒಂದು ಗ್ರಾಮ ಇದೆ. ಆ ಗ್ರಾಮ ಯಾವುದು ಅಂತ ಹೇಳಿದರೆ ಬನಗಾನಪಲ್ಲಿ ಅಂತ ಒಂದು ಗ್ರಾಮ ಇದೆ. ಆ ಬನಗಾನಪಲ್ಲಿಯ ಗ್ರಾಮದಲ್ಲಿ ಒಬ್ಬ ರೆಡ್ಡಿ ಸಮಾಜದ ಮಹಿಳೆ ಅಚ್ಚಮ್ಮ ಅಂತ ಒಂದು ದೊಡ್ಡ ಮಹಿಳೆ, ಅಂದರೆ ಶ್ರೀಮಂತ ಮಹಿಳೆ ಇರ್ತಾರೆ. ಅವ್ರ ಮನೆಗೆ ಹೋಗಿ ಒಂದು ರೀತಿ ಇಷ್ಟು ದೊಡ್ಡ ತೇಜಸ್ಸನ್ನು ಹೊಂದಿದ್ದ ಬಾಲಕನು ಅವ್ರ ಮನೆಗೆ ಗೋವುಗಳನ್ನು ರಕ್ಷಣೆ ಮಾಡೋ ರೀತಿಯಲ್ಲಿ ಹೋಗ್ತಾರೆ. ಅನೇಕ ದಿನಗಳು ತಂಗ್ತಾರೆ. ಆ ತಂಗಿದಂಥ ಸಂದರ್ಭದಲ್ಲಿ ಅವರ ಜೊತೆ ಬಹಳ ಒಡನಾಟವನ್ನು ಇಟ್ಕೊಳ್ತಾರೆ. ಹೀಗೆ ಬಾಲಕನು ತಾನು ಆ ಗೋವುಗಳನ್ನು ರಕ್ಷಣೆ ಮಾಡ್ತಾ ಹೋಗ್ತಾ ಅಲ್ಲಿ ಒಂದು ರಾವಲಕೊಂಡ ಅಂತ ಒಂದು ಗುಹೆ ಇದೆ, ಊರಿದೆ. ಆ ಊರಿನಲ್ಲಿ ಒಂದು ಗುಹೆ ಇದೆ. ಆ ಗುಹೆಯಲ್ಲಿ ಈ ಬಾಲಕನಾದಂಥ ವೀರಬ್ರಹ್ಮಯ್ಯನು ಕೂತ್ಕೊಂಡು ಕಾಲಜ್ಞಾನವನ್ನು ರಚನೆ ಮಾಡ್ತಾರೆ. ನಿಜಕ್ಕೂ ಇದು ಬಹಳ ಅದ್ಭುತವಾಗಿದೆ. ಇಂದಿಗೂ ಕೂಡ ನೀವು ಬನಗಾನಪಲ್ಲಿಯಿಂದ ಇರುವಂಥ ಒಂದು ಮೂರು ಎರಡು ಎರಡು ಮೂರು ಕಿಲೋಮೀಟರ್ ಇರ್ಬೋದು, ಅಲ್ಲಿ ರಾವಲ್ಕೊಂಡ ಗುಹೆ ಅಂತ ಇದೆ. ಆ ಗುಹೆಯಲ್ಲಿ ಕಾಲಜ್ಞಾನವನ್ನು ಬರೆದಂಥ ನೀವು ಸ್ಥಳವನ್ನು ಈಗಲೂ ವೀಕ್ಷಣೆ ಮಾಡ್ಬೋದು. ನೆಲಮಟ್ಟದಿಂದ ಸುಮಾರು ಇಪ್ಪತ್ತು ಅಡಿ ಆಳದಲ್ಲಿ, ಅಂದರೆ ನಾವು ಈ ಸೇದುವ ಬಾವಿ ಇದೆಯಲ್ಲ ಆ ರೀತಿ ಇಪ್ಪತ್ತಡಿ, ಇಪ್ಪತ್ತಲ್ಲ ಜಾಸ್ತಿ ಆಗುತ್ತೆ, ಒಂದು ನಲವತ್ತು ಅಡಿ ಅಂತ ಹೇಳ್ಕೊಬೋದು. ಅದು ಕೆಳಗೆ ಇಳಿದು ಹೋಗಿ ಆ ಗುಹೆಯಲ್ಲಿ ಹೋದರೆ ನಾವು ಇವತ್ತು ಕೂಡ ಕಾಲಜ್ಞಾನವನ್ನು ಬರೆದಂಥ ಸ್ಥಳವನ್ನು ನೋಡ್ಬೋದು. ಇಂಥ ವೀರಬ್ರಹ್ಮೇಂದ್ರ ಸ್ವಾಮಿಗಳು ತಮ್ಮ ಪ್ರಭಾವವನ್ನು ಬೀರ್ತಾ ತಮ್ಮ ಕಾಲಜ್ಞಾನವನ್ನು ಬರಿತಾ ಇರುವಂಥ ಸಂದರ್ಭದಲ್ಲಿ ಇದೇ ಗರಮರೆಡ್ಡಿ ಅಚ್ಚಮ್ಮರವರಿಗೆ ಒಂದು ಬಹಳ ದೊಡ್ಡ ಕೊರಗು ಇರುತ್ತೆ. ಆ ಕೊರಗು ಏನಪ್ಪ ಅಂತ ಹೇಳಿದರೆ, ಅವರ ಮಗನಿಗೆ ಬ್ರಹ್ಮಾನಂದ ರೆಡ್ಡಿ ಅಂತ ಒಬ್ಬ ಮಗ ಇರ್ತಾರೆ. ಆ ಮಗನಿಗೆ ಕಣ್ಣು ಕಾಣಿಸ್ತಾ ಇರಲ್ಲ. ಆಗ ಈ ಬ್ರಹ್ಮಾರ ಇವರು ವೀರಬ್ರಹ್ಮಯ್ಯನವರು ಅವ್ರು ಏನು ಮಾಡ್ತಾರೆ ಅಂತ ಹೇಳಿದರೆ, ಆ ಬ್ರಹ್ಮಾನಂದ ರೆಡ್ಡಿಗೆ ಕಣ್ಣುಗಳನ್ನು ಬರೆಸ್ತಾರೆ. ಭಾಳ ಆಶ್ಚರ್ಯ ಆಗಬಹುದು. ಇವರು ವೀರಬ್ರಹ್ಮಯ್ಯನವರು ಕುಶಲಕರ್ಮಿಗಳ ವಂಶದಿಂದ ಬಂದವರಾಗಿದ್ದರಿಂದ ಇವರಿಗೆ ರಸವಿದ್ಯೆಗಳ ಬಗ್ಗೆ, ಸಂಜೀವಿನಿ ವಿದ್ಯೆಗಳ ಬಗ್ಗೆ ಬಹಳಷ್ಟು ತಿಳಿದಿದ್ದರಿಂದ ತಮಗೆ ಗೊತ್ತಿದ್ದಂಥ ಆ ಸಂಜೀವಿನಿ ವಿದ್ಯೆಯಿಂದ ಬ್ರಹ್ಮಾನಂದ ರೆಡ್ಡಿಯವರಿಗೆ ಕಣ್ಣುಗಳನ್ನು ಬರೆಸ್ತಾರೆ. ಇದು ನಿಜವಾಗ್ಲೂ ಒಂದು ಅದ್ಭುತವಾದ ಕೆಲಸ ಆಗುತ್ತೆ. ಇವರ ವಿಚಾರಗಳು ಇಡೀ ಊರಿಗೆಲ್ಲ ಹಬ್ಬುತ್ತೆ. ಗರ್ಮರೆಡ್ಡಿ ಅಜ್ಜಮ್ಮನವರು ತಮ್ಮ ಮನೆಗೆ ಬಂದಿರೋದು ದೇವರು ಅಂತ ಭಾವಿಸ್ತಾರೆ. ಅತ್ಯಂತ ಪ್ರೀತಿ ಪಾತ್ರರಾಗಿ ಕಾಣ್ತಾರೆ. ಅಷ್ಟು ಒಂದು ತೇಜಸ್ಸಿಂದ ಗುಂಡು ಕೂಡಿರುತ್ತೆ. ಈ ಸುದ್ದಿಯು ಎಲ್ಲ ಕಡೆ ಹಬ್ಬಿ ಭವಿಷ್ಯವನ್ನು ಹೇಳುವಂಥ ಹಿಂಗೊಂದು ವ್ಯಕ್ತಿ ಇದ್ದಾರೆ ಅಂತ ಕಾಡ್ಗಿಚ್ಚಿನಿಂದ ಹಬ್ಬಿಬಿಡುತ್ತೆ. ಆಗ ಅಂದಿನ ಕಾಲದ ನವಾಬರು, ಕಡಪಾದ ನವಾಬರು ಇವರನ್ನು ಕರೆಸ್ತಾರೆ. ಕರೆಸ್ಬಿಟ್ಟು ತಮ್ಮ ರಕ್ತಖಚಿತ ಸಿಂಹಾಸನದಲ್ಲಿ ಕೂರಿಸಿ ಕಾಲಜ್ಞಾನವನ್ನು ಕೇಳ್ತಾರೆ. ನಿಜಕ್ಕೂ ಇದು ಇಡೀ ಸುದ್ದಿಯು ಊರಿಗೆ ಎಲ್ಲ ಕಡೆ ಹಬ್ಬಲು ಪ್ರಾರಂಭ ಆಗುತ್ತೆ. ಅವರ ನಿಜವಾಗ್ಲೂ ಅವರ ಒಂದು ಕಾರ್ಯ ಆ ಸುತ್ತಮುತ್ತಲ ಹಳ್ಳಿಗಳಿಗೆ ಯಾವಾಗ ಹಬ್ಬ ಹಬ್ಬಲು ಪ್ರಾರಂಭ ಆಗುತ್ತೋ ಆವಾಗ ಅನೇಕ ಶಿಷ್ಯಂದಿರು ಇವರನ್ನು ಇಷ್ಟಪಡಲು ಪ್ರಾರಂಭ ಮಾಡ್ತಾರೆ.
ಅಲ್ಲಿಯೇ ಒಂದು ಗ್ರಾಮ ಇದೆ. ಆ ಗ್ರಾಮದ ಹೆಸರು ಮಡುಮಾಲ ಅಂತ. ಅಲ್ಲಿ ಒಂದು ಮುಸಲ್ಮಾನ ಕುಟುಂಬದವರು ವಾಸಿಸ್ತಾ ಇರ್ತಾರೆ. ಅವರಿಗೆ ಒಬ್ಬ ಮಗ ಇರ್ತಾರೆ. ಅವರ ಹೆಸರು ಪೀರು ಸಾಹೇಬ. ಈ ಪೀರು ಸಾಹೇಬನಿಗೆ ಈ ವೀರಬ್ರಹ್ಮೇಂದ್ರ ಸ್ವಾಮಿಗಳ ಬಗ್ಗೆ ಬೇರೆಯವರಿಂದ ಕೇಳಿ ತಿಳ್ಕೊಳ್ತಾನೆ. ಅವರನ್ನು ನೋಡಬೇಕು ಅಂತ, ಅವರನ್ನು ಅವರ ಶಿಷ್ಯ ನಾನು ಆಗಬೇಕಂತ ಹುಡುಕೊಂಡು ಬಂದು ಇವರ ಶಿಷ್ಯರಾಗ್ತಾರೆ. ಆಗ ಒಂದು ಸಂಘರ್ಷ ನಡೆಯುತ್ತೆ. ಆ ಸಂಘರ್ಷ ಏನಪ್ಪ ಅಂದರೆ, ಅವರ ತಂದೆ ತಾಯಿಯಂದಿರು ಈ ವೀರಬ್ರಹ್ಮೇಂದ್ರ ಸ್ವಾಮಿಗಳ ಬಗ್ಗೆ ಇದ್ದಂಥ ತಮ್ಮ ಮಗನ ಬಂದು ಮನೆಗೆ ಬರಬೇಕು ಅಂತ ಕೇಳ್ಕೊಳ್ತಾರೆ. ಆದರೆ ಅವರ ಮಗ ಬರೋದಕ್ಕೆ ಒಪ್ಪೋದಿಲ್ಲ. ಆಗ ಕಡಪದ ನವಾಬನಿಗೆ ಪೀರು ಸಾಹೇಬನ ತಂದೆ ತಾಯಿಗಳು ದೂರನ್ನು ನೀಡ್ತಾರೆ. ಆ ಸ್ಥಾನಕ್ಕೆ ವೀರಬ್ರಹ್ಮೇಂದ್ರ ಸ್ವಾಮಿಗಳನ್ನು ನವಾಬರು ಕಳಿಸ್ಕೊಳ್ತಾರೆ. ಕರೆಸ್ಕೊಂಡು ಇವರ ಸಮಸ್ಯೆಯನ್ನು ಏನು ಅಂತ ಕೇಳಿದಾಗ, ಆಗ ಅದಾಗಲೇ ವೀರಬ್ರಹ್ಮೇಂದ್ರ ಸ್ವಾಮಿಗಳ ಮಹಿಮೆಯನ್ನು ತಿಳಿದುಕೊಂಡಿದ್ದಂಥ ನವಾಬರು ಮಗನನ್ನು ತಂದೆ ತಾಯಿ ಜೊತೆಗೆ ಹೋಗಲು ಎಷ್ಟೇ ಕೇಳ್ಕೊಂಡ್ರೂ ಕೂಡ ಆ ಪೀರು ಸಾಹೇಬನು ಹೋಗದಾಗಿರುವಾಗ ಅವನು ವೀರಬ್ರಹ್ಮೇಂದ್ರ ಸ್ವಾಮಿಗಳ ಪರಮ ಶಿಷ್ಯನಾಗಿ ಮುಂದುವರಿತಾನೆ. ಇಂಥ ಸಂದರ್ಭದಲ್ಲಿ ವೀರಬ್ರಹ್ಮೇಂದ್ರ ಸ್ವಾಮಿಗಳು ಅಲ್ಲಿಂದ ತಾವು ಇದೇ ಕಡಪ ಜಿಲ್ಲೆಗೆ ಸುಮಾರು ಒಂದು ನಲವತ್ತು ಕಿಲೋಮೀಟರ್ ದೂರದಲ್ಲಿರುವಂಥ ಕಂದಿಮಲ್ಲಯ್ಯನಪಲ್ಲಿ ಎನ್ನೋ ಒಂದು ಗ್ರಾಮಕ್ಕೆ ಬರ್ತಾರೆ. ಅಲ್ಲಿ ವಾಸ ಮಾಡ್ತಾ ಊರಿನಲ್ಲಿ ಅನೇಕ ಪವಾಡಗಳನ್ನು ನಡೆಸ್ತಾ ಹೋಗ್ತಾರೆ. ಅನೇಕ ವಿಚಾರಧಾರೆಗಳನ್ನು ಇನ್ನೊಬ್ಬರಿಗೆ ಹೇಳ್ತಾ ಹೋಗ್ತಾರೆ. ತಾವು ಕಬ್ಬಿಣದ ಕೆಲಸದ ವೃತ್ತಿಯನ್ನು ಮಾಡ್ತಾ ಇರ್ತಾರೆ. ಹಾಗೂ ಅವರಿಗೆ ರಸವಿದ್ಯೆಗಳ ಬಗ್ಗೆ ಪೂರ್ವಪೂರ್ವದ ವಿದ್ಯೆ ತಿಳಿದಿರುತ್ತೆ. ಇದರಿಂದ ಊರವರೆಲ್ಲ ಬೇರೆ ಬೇರೆ ರೀತಿಯಲ್ಲಿ ಅವರಿಗೆ ತೊಂದರೆ ಕೊಡೋಕ್ಕೆ ಪ್ರಯತ್ನ ಪಟ್ಟರೂ ಕೂಡ ಅಲ್ಲಿ ಅನೇಕ ಸಮಸ್ಯೆಗಳನ್ನು ಬಗೆಹರಿಸ್ತಾರೆ, ಅನೇಕ ವಿಚಾರಗಳನ್ನು ಹೇಳ್ತಾರೆ. ಇದು ತುಂಬ ಜನಕ್ಕೆ ಇಷ್ಟ ಆಗುತ್ತೆ. ಇವರ ವೀರಬ್ರಹ್ಮೇಂದ್ರ ಸ್ವಾಮಿಗಳಿಗೆ ಅಲ್ಲಿ ಇನ್ನೊಂದು ಒಂದು ಸಮಸ್ಯೆ ಆಗುತ್ತೆ. ಆ ಸಮಸ್ಯೆ ಏನಪ್ಪ ಅಂದರೆ, ಇವರನ್ನು ವಿರೋಧಿಸ್ತಾ ಬರುವಂಥ ಸಂದರ್ಭದಲ್ಲಿ ಅಲ್ಲಿ ಕಕ್ಕಯ್ಯ ಅನ್ನೋ ಒಬ್ಬ ವ್ಯಕ್ತಿ ಬಹಳ ಮೊದಲ ಬಾರಿಗೆ ಹಂಗಿಸಿ ಇವರ ಬಗ್ಗೆ ತಪ್ಪು ಅಭಿಪ್ರಾಯವನ್ನು ತಿಳ್ಕೊಳ್ತಾರೆ. ಕೊನೆಗೆ ವೀರಬ್ರಹ್ಮೇಂದ್ರ ಸ್ವಾಮಿಗಳು ಆ ಕಕ್ಕಯ್ಯನಿಗೆ ಬುದ್ಧಿ ಹೇಳಿ ತನ್ನ ಶಿಷ್ಯನನ್ನಾಗಿ ಮಾಡ್ಕೊಳ್ತಾರೆ. ಅವನಿಗೆ ದೀಕ್ಷೆ ಕೊಟ್ಟು ಒಳ್ಳೆಯ ದಾರಿಯನ್ನು ಮಾಡಬೇಕು ಅಂತ ಹೇಳ್ತಾರೆ. ಇವತ್ತಿಗೂ ಕಕ್ಕಯ್ಯನ ಮಠ ಅಂತಲೇ ಭಾಳ ಪ್ರಸಿದ್ಧವಾಗಿದೆ. ಹಾಗೆ ಮಡುಮಾಲದಲ್ಲಿ ನಿಜಕ್ಕೂ ಇವತ್ತಿಗೂ ಕೂಡ ಆ ಪೀರು ಸಾಹೇಬನ ಸಮಾಧಿ ಕಾಮಣಿ ಇವತ್ತಿಗೂ ಕೂಡ ಪೂಜೆಗೊಳ್ತಾ ಇದೆ.
ದಂಡ ಶಿದ್ದು.
ಈ ರೀತಿಯಾಗಿ ವೀರಬ್ರಹ್ಮೇಂದ್ರ ಸ್ವಾಮಿಗಳು ಕಾಲಜ್ಞಾನವನ್ನು ಬರೆದು ಅದರ ಜೊತೆಗೆ ಮಾನವತಾವಾದವನ್ನು ಕೂಡ ಸಮಾಜದಲ್ಲಿ ಬಿಂಬಿಸ್ತಾರೆ. ಇದು ಎಲ್ಲ ನವಾಬರಿಗೂ ಇಷ್ಟವೂ ಆಗುತ್ತೆ ಹಾಗೂ ಜನಸಾಮಾನ್ಯರಿಗೂ ಎಲ್ಲರಿಗೂ ಇಷ್ಟ ಆಗುತ್ತೆ. ಇಂಥ ವ್ಯಕ್ತಿಯು, ಇಂತಹ ಮಹಾಪುರುಷರು ಇವರು ಕಂದಿ ಮಲ್ಲಯ್ಯನಪಲ್ಲಿ ಗ್ರಾಮದಲ್ಲಿ ಇವರು ಹದಿನಾರನೇ ಶತಮಾನದಲ್ಲಿ ಜ ಸಜೀವ ಸಮಾಧಿಯಾಗ್ತಾರೆ ಅಂತ ನಂಬಲಾಗಿದೆ. ಕೆಲವರು ಇವರು ಇನ್ನೂ ಹದಿಮೂರನೇ ಶತಮಾನಕ್ಕೆ ಸೇರಿದವರು ಅಂತ ಹೇಳೋರು ಇದ್ದಾರೆ. ಇರಲಿ, ಆದರೂ ಕೂಡ ಅವರ ಸಜೀವ ಸಮಾಧಿಯು ಕಂದಿಮಲ್ಲಯ್ಯನಪಲ್ಲಿ ಗ್ರಾಮದಲ್ಲಿ ಇದ್ದು ಲೋಕ ಪ್ರಸಿದ್ಧವಾಗಿ ಇವತ್ತು ಕೂಡ ಸಾವಿರಾರು ಜನ ಭಕ್ತರು ಅವರನ್ನು ನೆನೆದು ಆ ಮಠಕ್ಕೆ, ಆ ದೇವಸ್ಥಾನಕ್ಕೆ ಭೇಟಿ ಕೊಡ್ತಾರೆ. ಈಗ ಹಾಗಾದರೆ ನಾನು ಮೊದಲೇ ಹೇಳಿದ್ದೆ, ಹಾಗಾದರೆ ನಾಸ್ಟ್ರಡಾಮಸ್ ಗೊತ್ತು, ವೀರಬ್ರಹ್ಮೇಂದ್ರ ಸ್ವಾಮಿಗಳು ಅಂದರೆ ಗೊತ್ತಾ ಅನ್ನೋದು ನಾನು ನಿಮಗೆ ಮೊದಲೇ ಪ್ರಶ್ನೆ ಕೇಳಿದ್ದೆ. ಅದರ ಬಗ್ಗೆ ನಾನು ಹೇಳಲೇ ಇಲ್ಲ. ಇವರು ಕಾಲಜ್ಞಾನದಲ್ಲಿ ಬರೆದಂಥ ಅಪರೂಪದ ವಿಚಾರಗಳು ಇವತ್ತು ಜಗತ್ತಿನಲ್ಲಿ ನಡೀತಾ ಹೋಗ್ತವೆ. ಹಾಗಾದರೆ ವೀರಬ್ರಹ್ಮೇಂದ್ರ ಸ್ವಾಮಿಗಳು ಹೇಳಿದಂಥ ಕಾಲಜ್ಞಾನ ವಿಚಾರಗಳು ಏನು ಅಂತ ಹೇಳಿದರೆ, ಮೊದಲ ಬಾರಿಗೆ ಅವರು ಗಂಧಿ ಎನ್ನುವ ವ್ಯಕ್ತಿಯು ಈ ದೇಶದಲ್ಲಿ ಹುಟ್ಟುತ್ತಾನೆ, ಅದರಲ್ಲೂ ಗಂಧಿ ಎನ್ನುವ ವ್ಯಕ್ತಿಯು ವೈಶ್ಯ ಕುಲದಲ್ಲಿ ಜನಿಸಿ ಲೋಕ ಪ್ರಸಿದ್ಧನಾಗ್ತಾರೆ ಅಂತ ಹೇಳಿರ್ತಾರೆ. ಅದು ನಿಜಕ್ಕೂ ನಡೆದೋಗುತ್ತೆ. ಹಾಗೆಯೇ ನಿಮಗೆಲ್ಲರಿಗೂ ಗೊತ್ತು, ಕೊರೋನಾ ಬಂತು, ಆ ಕೋರಂಕಿ ಎನ್ನುವ ಒಂದು ಸೋಂಕು ತಗುಲುತ್ತೆ, ಇದರಿಂದ ಲಕ್ಷಾಂತರ ಜನ ಸಾಯ್ತಾರೆ, ಹಾಗೂ ಅದು ಮೂರು ವರ್ಷಗಳ ಕಾಲ ಇರುತ್ತೆ ಅಂತ ಅವತ್ತಿನ ದಿವಸದಲ್ಲಿ ಹೇಳಿದರು. ಅದು ಕೂಡ ಇವತ್ತಿಗೂ ನಡೆದೇ ಹೋಯಿತು. ಹಾಗೆ ತಿರುಪತಿ ವೆಂಕಟೇಶ್ವರನ ಇಂತಹ ದೇವಾಲಯವು ಸ್ವಲ್ಪ ದಿನಗಳ ಕಾಲ ಬಾಗಿಲನ್ನು ಹಾಕುತ್ತೆ ಅಂತ ಹೇಳಿದರು. ಬಹುಶಃ ಎಲ್ಲರೂ ಅವತ್ತಿನ ಅವರ ಕಾಲಜ್ಞಾನ ಓದಿದಂಥ ಜನರು ಎಲ್ಲರೂ ನಕ್ಕಿದರಂತೆ. ಎಲ್ಲಾದರೂ ಉಂಟಾ, ತಿರುಪತಿ ದೇವಸ್ಥಾನ ಕಟ್ಟಿದ್ದರಿಂದ ಅವತ್ತಿನಿಂದ ಇವತ್ತಿನವರೆಗೂ ಎಲ್ಲೂ ಯಾವತ್ತೂ ಬಾಗಿಲೇ ಹಾಕಿರಲಿಲ್ಲ. ಆದರೆ ಕೊರೋನಾ ಸಮಯದಲ್ಲಿ ಬಾಗಿಲು ಹಾಕಿಯೇ ಆಯಿತು. ಹಾಗೆ ಅನೇಕ ಅವರ ವಿಚಾರ ಕಾಲಜ್ಞಾನ ಬಹಳ ಪ್ರಸಿದ್ಧವಾಗಿದೆ. ಅದರಲ್ಲಿ ನೀರಿನಿಂದ ದೀಪವು ಉರಿಯುತ್ತೆ ಅಂತ ಹೇಳ್ತಾರೆ. ನಿಜಕ್ಕೂ ವಿದ್ಯುತ್ ಬಗ್ಗೆ ಹೇಳಿದರು. ಹಾಗೆ ಯಂತ್ರದಿಂದ ವಾಹನಗಳು ತಿರುಗಾಡ್ತವೆ, ಓಡಾಡ್ತವೆ, ಆಕಾಶದಲ್ಲಿ ಹಕ್ಕಿಗರು ಹಕ್ಕಿಗಳು ಹಾರಾಡ್ತವೆ ಅಂತ ಹೇಳಿದರು. ವಿಮಾನದ ಬಗ್ಗೆ ತಿಳಿಸಿದರು. ವಾಹನ, ಇವತ್ತಿನ ಆಧುನಿಕ ವಾಹನಗಳ ಬಗ್ಗೆ ಈ ರೀತಿ ಬರ್ಬೋದು ಅನ್ನೋದನ್ನು ಅವ್ರು ಹೇಳಿದರು. ಹೀಗೆ ಸಾವಿರಾರು ನೂರಾರು ವಚನಗಳ ಮೂಲಕ ಅವ್ರು ಹೇಳಿದಂಥ ಕಾಲಜ್ಞಾನ ಇವತ್ತಿಗೂ ನಡೀತಾ ಇದೆ. ಇವತ್ತು ಹೇಳಿದಂಥ ವಿಚಾರಗಳು ಸತ್ಯವೂ ಆಗಿದ್ದಾವೆ. ಇಂಥ ಮಹಾತ್ಮರ ಬಗ್ಗೆ, ಇಂಥ ಒಬ್ಬ ನಮ್ಮ ದೇಶದಲ್ಲಿ ನಮ್ಮ ಕನ್ನಡ ನಾಡಿನಲ್ಲಿಯೇ ಆಡಿ ಬೆಳೆದಂಥ ವ್ಯಕ್ತಿಯು ಭವಿಷ್ಯವನ್ನು ಈ ರೀತಿ ಬರೆದಿದ್ದು ನಿಜಕ್ಕೂ ಅಚ್ಚರಿಯಾಗುತ್ತೆ. ಅದಕ್ಕೆ ನಾನು ಮೊದಲೇ ಹೇಳಿದೆ, ನಾಸ್ಟ್ರಡಾಮಸ್ ಗೊತ್ತಾ ಅಂದರೆ ಓ ಎಲ್ಲರಿಗೂ ಗೊತ್ತು ಅಂತಾರೆ, ಆದರೆ ವೀರಬ್ರಹ್ಮೇಂದ್ರ ಸ್ವಾಮಿಗಳು ಗೊತ್ತಾ ಅಂದರೆ ಬಹುತೇಕರಿಗೆ ಗೊತ್ತಿಲ್ಲ. ಇಂಥ ಮಹಾತ್ಮರ ಬಗ್ಗೆ ಆಂಧ್ರ ಪ್ರದೇಶದ ಹೈದ್ ಹೈದರಾಬಾದಿನಲ್ಲಿ ಹುಸೇನ್ ಸಾಗರ ಅಂತ ಒಂದು ದೊಡ್ಡ ಸಾಗರ ಇದೆ, ಭಾಳ ಪ್ರಸಿದ್ಧವಾದ ಕೆರೆ ಅಂತ ಹೇಳ್ಬೋದು. ಆ ದೊಡ್ಡ ಕೆರೆ ಅದು. ಅದರ ದಂಡೆಯ ಮೇಲೆ ಅನೇಕ ಮಹಾತ್ಮರ ವಿಗ್ರಹಗಳನ್ನು ಪ್ರತಿಷ್ಠಾಪಿಸಲಾಗಿದೆ. ಹಾಗೆಯೇ ವೀರಬ್ರಹ್ಮೇಂದ್ರ ಸ್ವಾಮಿಗಳ ವಿಗ್ರಹವನ್ನು ಅಲ್ಲಿ ಪ್ರತಿಷ್ಠಾಪಿಸಿ ಅವರಿಗೆ ಗೌರವವನ್ನು ಸಲ್ಲಿಸ್ತಾ ಇದೆ. ಹಾಗೂ ಆಂಧ್ರದ ಪಠ್ಯ ಪುಸ್ತಕಗಳಲ್ಲಿಯೂ ಕೂಡ ವೀರಬ್ರಹ್ಮೇಂದ್ರ ಸ್ವಾಮಿಗಳ ಬಗ್ಗೆ, ಅವರ ಮಾನವತಾವಾದದ ಬಗ್ಗೆ ಪಾಠ ಇದೆ. ಹಾಗೆ ಸಾವಿರದ ಒಂಬೈನೂರ ಎಂಬತ್ನಾಲ್ಕು ಅಥವಾ ಎಂಬತ್ತೈದನೇ ಇಸ್ವಿಯಲ್ಲಿ ವೀರಬ್ರಹ್ಮೇಂದ್ರ ಸ್ವಾಮಿಗಳ ಬಗ್ಗೆ ಆಂಧ್ರದಲ್ಲಿ ಬಹಳ ಪ್ರಸಿದ್ಧವಾದ ಎಂ ಟಿ ರಾಮರಾವ್ ಅವರು ನಟಿಸಿ ಚಿತ್ರಿಸಿದಂಥ ಚಲನಚಿತ್ರವು ನೂರು ದಿನಗಳನ್ನು ಓಡಿ ಬಹಳ ಪ್ರಸಿದ್ಧವಾಗುತ್ತೆ. ನಿಜಕ್ಕೂ ಅವರಿಗೆ, ಎನ್ ಟಿ ರಾಮರಾವ್ ಅವರಿಗೆ ಒಂದು ಗೌರವವನ್ನು, ಅವರು ಅವರ ಘನತೆಯನ್ನು ಹೆಚ್ಚಿಸಿದಂಥ ಚಲನಚಿತ್ರ ಅಂದರೆ ಅದು ವೀರಬ್ರಹ್ಮೇಂದ್ರ ಸ್ವಾಮಿಗಳ ಚಲನಚಿತ್ರ. ಈ ಈ ಚಿತ್ರವನ್ನು ಈಗಲೂ ಕೂಡ ನೀವು ವೀಕ್ಷಣೆ ಮಾಡ್ಬೋದು. ನಾನು ಕೊನೆಗೆ ಅದನ್ನು ಲಿಂಕನ್ನು ಈ ವಿಡಿಯೋದ ಕೆಳಗಡೆ ಹಾಕಿರ್ತೀನಿ, ತಾವು ಒಮ್ಮೆ ಅದನ್ನು ನೋಡ್ಬೋದು ಅಂತ ಹೇಳಿ ನಾನು ತಿಳಿಸ್ತೀನಿ. ಇಂಥ ಒಬ್ಬ ಮಹಾನ್ ಕಾಲಜ್ಞಾನಿ, ಮಹಾನ್ ನಮ್ಮ ದೇಶದಲ್ಲಿಯೇ ನಮ್ಮ ಪಕ್ಕದಲ್ಲೇ ಇದ್ದಂಥ ಮಹಾನ್ ಕಾಲಜ್ಞಾನಿಯ ಬಗ್ಗೆ, ಕಾಲಜ್ಞಾನಿಯನ್ನು ಅಷ್ಟು ನಾವು ಅವರು ನಾವು ವಿದೇಶದ ಬಗ್ಗೆ ಹೊಗಳುತ್ತೇವೆ, ನಮ್ಮ ಪಕ್ಕದಲ್ಲೇ ಇದ್ದಂಥ ಇಂಥ ಮಹಾ ಮಹಿಮರನ್ನು ನಾವು ಹೇಳೋದೇ ಇಲ್ಲ. ಭಾರತವು ವಿಜ್ಞಾನದ ದೇಶ, ವಿಜ್ಞಾನವನ್ನು ಕೊಟ್ಟಂಥ ದೇಶ, ವಿಜ್ಞಾನ ಸತ್ಯಗಳನ್ನು ಕೊಟ್ಟು ಹೇಳಿದಂಥ ದೇಶ. ಇಂಥ ಮಹಾತ್ಮರನ್ನು ನಾವು ನಾಲ್ಕು ಜನಕ್ಕೆ ತಿಳಿಸ್ದೆ ಹೋದರೆ ನಮ್ಮ ನಾವು ಕೊಟ್ಟಂಥ ಕೊಡುಗೆಗಳು ನಗಣ್ಯ ಆಗಿಬಿಡ್ತವೆ. ಆದ್ದರಿಂದ ಈ ವಿಡಿಯೋ ನೋಡಿದಂಥ ನೀವುಗಳು ಕೂಡ ನಾಲ್ಕು ಜನಕ್ಕೆ ತಿಳಿಸಿದರೆ ನಮ್ಮ ದೇಶದ ವೀರಬ್ರಹ್ಮೇಂದ್ರ ಸ್ವಾಮಿಗಳೆಂಬ ಮಹಾನ್ ಮಾನವತಾವಾದಿ ಮತ್ತು ಕಾಲಜ್ಞಾನಿಯನ್ನು ನಾಲ್ಕು ಜನಕ್ಕೆ ತಿಳಿಸಿದಂಥ ಸತ್ಯ ಆಗುತ್ತೆ. ಈ ಮಣ್ಣಿನಲ್ಲೂ ಕೂಡ ಇಂಥ ನಮ್ಮ ಭಾರತದ ಭಾರತಾಂಬೆಯ ಮಣ್ಣಿನಲ್ಲಿಯೂ ಕೂಡ ಇಂಥ ಮಹಾತ್ಮರು, ನಾವು ವಿದೇಶಗಳಿಗೆ ಹೊಗಳ್ತೀವಿ, ಆದರೆ ನಮ್ಮ ದೇಶ ನಾವು ನಗಣ್ಯ ಮಾಡಿಬಿಡ್ತೀವಿ. ನಾವು ಜ್ಞಾನದಲ್ಲಿ ವಿಜ್ಞಾನದಲ್ಲಿ ಮುಂದಿದ್ದೀವಿ ಅಂತ ತೋರಿಸೋ ಸಮಯ ಇದೆ. ಆದ್ದರಿಂದ ಈ ವಿಡಿಯೋ ನೋಡಿದವರು ನಾಲ್ಕು ಜನಕ್ಕೆ ತಿಳಿಸಿದರೆ ನಾವು ವೀರಬ್ರಹ್ಮೇಂದ್ರ ಸ್ವಾಮಿಗಳಿಗೆ ಗೌರವವನ್ನು ಹೆಚ್ಚು ಹೆಚ್ಚು ಕೊಟ್ಟಂತಾಗುತ್ತೆ ಅಂತ ತಿಳಿಸ್ತಾ ನನ್ನ ವಿಡಿಯೋವನ್ನು ಮುಗಿಸ್ತೀನಿ. ಜೈ ಭಾರತ್ ಮಾತಾ ಕಿ ಜೈ, ಕನ್ನಡಾಂಬೆ.